ಕ್ಯಾಲಿಕಟ್ ಅನ್ನುವಂತ ಒಂದು ಪ್ರದೇಶವನ್ನ ಹುಡುಕಿದ. ಎಷ್ಟು ವರ್ಷಾನ್ಗಟ್ಲೆ ಸಮುದ್ರವನ್ನ ಸುತ್ತಿ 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 ಭೂಮಿಯನ್ನ ಕಂಡಾಗ ಬಹಳ ಖುಷಿ ಆತಂತ್ರಿ ಅವಂಗ. ಸೊ ಇಲ್ಲಿ ಭೂಮಿ ಐತಿ ಅಂತ ಹೇಳಿ ತನ್ನ ಒಂದು ನಾವನ್ನ ಬಿಟ್ಟು ಬಂದಾಗ ಅಲ್ಲಿ ನಮ್ಮ ರಾಜರಿದ್ರು. ಸೊ ನಮ್ ರಾಜರಿಗೆ ಹೊರದೇಶದಿಂದ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಫಸ್ಟ್ ನಮ್ಮ ಮನೆಗೆ ಗೆಸ್ಟ್. ನಮ್ದು ನಮ್ಮ ಭಾರತದ ಒಂದು ಪದ್ಧತಿ ಏನಂದ್ರ ಅತಿಥಿ ದೇವೋ ಭವ ಅನ್ನೋದು. ಬಂದಂತ ಗೆಸ್ಟ್ ಅನ್ನ ಬಹಳಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದು. ಹಾಗಾಗಿ ಹೊರಗಿನ ದೇಶದಿಂದ ಒಬ್ಬ ರಾಜ ಬಂದಾನಂದ್ರ ಅವನು ಬಹಳ ಪ್ರೀತಿಯಿಂದ ಸತ್ಕರಿಸಿ, ಅವನ್ಗೆಲ್ಲ ಉಪಚರಿಸಿ, ಬಹಳಷ್ಟು ಅವನ ಒಳ್ಳೆ ರೀತಿಯಿಂದ ಅವನ ಸತ್ಕರಿಸಿ ವಾಪಸ್ ಹೋಗುವಾಗ ಅವನ ಬೋಟ್ ಇತ್ತಲ್ಲ, ಆ ಬೋಟ್ ತುಂಬಾ ಚಿನ್ನ, ಬೆಳ್ಳಿ, ರತ್ನ, ವಜ್ರ, ವೈಡೂರ್ಯ ಎಲ್ಲ ತುಂಬಿಸಿ ಕಳ್ಸಿದ್ರು. ಸೊ ಕಳ್ಸಿದಾದ್ಮೇಲೆ ಏನಾತ್ರಿ, ಇವ್ರು ಸೆಂಡ್ ಆಫ್ ಕೊಟ್ರು ಕರೆಕ್ಟ್ ನೀಟಾಗಿ ಅವಂಗ. ಬಟ್ ಅವನ್ ಏನಾತು, ಲಾಲಚಿ, ಬಹಳಷ್ಟು ಒಂದ್ ಆಸೆ ಉಟ್ಕೊಂಡ್ಬಿಡ್ತು. ಸೊ ಗೆಸ್ಟ್ ಆಗಿ ಹೋಗಿದ್ದಕ್ಕನ ಇಷ್ಟು ತುಂಬ್ಯಾರಂದ್ರ ಇನ್ನು ನಾವು ದಂಡ ಕಟ್ಕೊಂಡು ಹೋದ್ರೆ ಎಷ್ಟು ತುಂಬಬಹುದು ಅಂತ ಹೇಳಿ ಏನ್ ಮಾಡಿದ್ರು ಅವರು, ಫ್ರೆಂಚರು, ಪೋರ್ಚುಗೀಸರು ಮತ್ತೆ ಇಂಗ್ಲೆಂಡ್ ಅವರು ಎಲ್ಲರೂ ಕೂಡ ನಮ್ಮ ದೇಶದ ಮೇಲೆ ವ್ಯಾಪಾರಕ್ಕಂತ ಬಂದ್ರಿ. ಅವ್ರ ಹಂಗೆ ಯಾವ್ದೇ ಉದ್ದೇಶ ಇಟ್ಕೊಂಡು ಏನೋ ಒಂದ್ ಹೇಳ್ಕೊಂಡ್ ಬರ್ಲಿಲ್ಲ. ನಾವು ನೀವು ವ್ಯಾಪಾರ ಮಾಡೋಣ್ರಿ ಅಂತ ಹೇಳಿ ಬಂದ್ರು. ನಮ್ಮ ಜೊತೆ ಮಸಾಲೆ ಪದಾರ್ಥಗಳನ್ನ ತಗೋತೀವಿ ಅಂತ ಹೇಳಿ ಏನೋ ಒಂದು ಆ, ಉದ್ದೇಶವನ್ನ ಇಟ್ಕೊಂಡು, ವ್ಯಾಪಾರದ ಉದ್ದೇಶವನ್ನ ಇಟ್ಕೊಂಡು ಒಳಗಡೆ ಬಂದಾದ್ಮೇಲೆ ನೋಡಿದ್ರ ಅವರು ಏನೋ ಇಲ್ಲಿ ಇರ್ಬೋದ್ ನಾವ್ ಅಂತಂದ್ ಗೊತ್ತಾತ ಅವ್ರಿಗೆ. ಸೊ ಗೊತ್ತಾದ್ಮೇಲೆ ನಮ್ಮ ದೇಶ ಎಷ್ಟು ಒಂದು ಶ್ರೀಮಂತವಾಗಿತ್ತಪ್ಪ ಅಂತಂದ್ರೆ, ನಾನ್ ಲೆಸನ್ ಮಾಡುವಾಗ ಹೈಸ್ಕೂಲ್ ಮಕ್ಕಳಿಗೆ ಹೇಳ್ತೀನಿ, ಏನು ಚಿನ್ನ ಬೆಳ್ಳಿ ವಜ್ರಾನ ಏನು ಕಾಲ್ಪೋ ಶೇರ್ ಗಟ್ಲೆ ಕೊಟ್ಟಂತ ದೇಶ ನಮ್ದು, ಅಷ್ಟು ಶ್ರೀಮಂತರು ನಾವು. ಸೊ ಇಲ್ಲಿರುವಂತ ಸಂಪತ್ತು ನಾವು ನೋಡೇ ಇಲ್ಲ, ಅವ್ರ ಫಾರಿನ್ ಕಂಟ್ರಿ ಒಳಗ ಅಂತದ್ ನೋಡಿದ್ದೇ ಇಲ್ಲ ಅಂತವ್ರು. ಇದನ್ನ ನಾವು ನಮ್ ದೇಶಕ್ಕೆ ಒಯ್ಬೇಕನ್ನೋ ದುರುದ್ದೇಶದಿಂದ ನಮ್ಮಲ್ಲೇ ರಾಜರುಗಳಲ್ಲಿ ಒಡಕನ್ನ ಉಂಟು ಮಾಡಿ, ಅವರಿಗೆ ಇವ್ರ ಜಗಳ ಹಚ್ಚಿ, ಇವ್ರದಿಂದ ಅವ್ರಿಗೆ ಜಗಳ ಹಚ್ಚಿ ಒಡಕು ನೀತಿಯನ್ನ ಉಂಟು ಮಾಡಿ ಏನ್ ಮಾಡಿದ್ರು ಅವರು, ನಮ್ಮ ದೇಶದಲ್ಲಿ ತಮ್ಮದೇ ಆದಂತಹ ಒಂದು ಹಿಡಿತವನ್ನ ಸಾಧಿಸಿದ್ರು. ಎಲ್ಲ ರಾಜರುಗಳಲ್ಲಿ ಜಗಳ ಹಚ್ಚಿ ತಮ್ಮ ಹಿಡಿತವನ್ನ ಸಾಧಿಸಿ ಏನ್ ಮಾಡಿದ್ರಂದ್ರೆ ಎರಡ್ ನೂರು ವರ್ಷಗಳ ಕಾಲ ನಮ್ಮ ದೇಶವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರು. ಇದು ಗೊತ್ತಾಗಿಲ್ರಿ ನಮ್ಮ ಜನಕ್ಕ. ಏನೋ ಹೊಸಬ್ರು ಬಂದಾರ, ಪ್ಯಾಂಟು ಶರ್ಟ್ ಹಾಕೊಂಡ್ ಬಂದಾರ, ಹೊಸದಾಗಿ ಏನೋ ಕೊಂಡೆ ತಂದ್ಕೊಳ್ಳೆ ಏನಾಗ್ಬಿಟ್ರ, ಅಚ್ಚರಿ ಆಗ್ಬಿಟ್ರ ಜನ. ಬಟ್ ಅವ್ರು ಮಾಡೋ ಅಂತ ಒಡೆದಾಳೋ ಅಂತ ನೀತಿ ನಮ್ಮ ಜನಕ್ಕ ಮುಗ್ಧರಿಗೆ ಗೊತ್ತಾಗ್ಲಿಲ್ಲ. ಅವ್ರ ಏನ್ ಮಾಡಕತ್ರಂದ್ರೆ ನಮ್ಮಲ್ಲಿರುವಂತ ಕಚ್ಚಾ ಪದಾರ್ಥವನ್ನ ತಗೊಂಡ್ ಹೋಗಿ ತಮ್ಮ ದೇಶಕ್ಕೆ ತಗೊಂಡೋಗಿ ರೆಡಿ ಮಾಡಿ ಅದ ಬಟ್ಟಿನ ವಾಪಸ್ ತಂದ್ ನಮಗ್ ಮಾರಾಕತ್ತಾರ್ರಿ. ನಮ್ಮಲ್ಲಿ ಕಾಟನ್ ಅನ್ನ, ನಮ್ಮಲ್ಲಿ ಬೆಳೆದಂತ ಹತ್ತಿಯನ್ನ ತಗೊಂಡೋಗಿ ಅವ್ರ ದೇಶಕ್ಕೆ ಹೋಗಿ ಅದನ್ನ ಮಾಡರ್ನ್ ಟೈಪ್ ಡ್ರೆಸ್ ರೆಡಿ ಮಾಡ್ಕೊಂಡು ತಗೊಂಡ್ ಬಂದ್ ನಮ್ಗ ಮಾರಾಕತ್ರ.
ಸೊ ಅವಾಗ ನಾವೇನ್ ಮಾಡ್ತೀವಿ, ಬಡವರಾಗ್ಬಿಟ್ವಿ ನಾವು. ಭಾರತೀಯರು ಬಹಳಷ್ಟು ಬಡವರಾದ್ವಿ, ಎಲ್ಲಾನು ನಮ್ಮಿಂದ ಕಿತ್ಕೊಂಡ್ಬಿಟ್ರು. ಬಹಳಷ್ಟು ನೀತಿಗಳನ್ನ, ಹೊಸ ಹೊಸ ನೀತಿಗಳನ್ನ ತಗೊಂಡ್ ಬಂದ್ರು. ನಮ್ಮನ್ನ ಎಲ್ಲೂ ಕೂಡ ನಮ್ಮ ರಾಜರನ್ನ ಬಡವರನ್ನಾಗಿ ಮಾಡಿದ್ರು. ಮತ್ತೆ ಅನಕ್ಷರತೆ, ಜಾಸ್ತಿ ಅನಕ್ಷರತೆಯನ್ನ ಉಂಟು ಮಾಡಿದ್ರು. ಬಡತನದಿಂದ ನಮ್ಮ ಶ್ರೀಮಂತ ದೇಶವಾದಂತಹ ಭಾರತ ಎಷ್ಟು ಬಡದ ಬಡವರಾಗ್ಬಿಟ್ವಿ ಅಂದ್ರೆ ನಾವು ಸಾಮಾನ್ಯ ಜನರಿಗೆ ಊಟಕ್ಕೂ ಕೂಡ ತೊಂದರೆ ಆಯ್ತು. ಆ ರೀತಿ ಬ್ರಿಟಿಷರು ನಮ್ಮನ್ನ ತಂದಿಟ್ರು. ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ಎಲ್ಲರೂ ಬಂದೋದ್ಮೇಲೆ ಅತಿ ಹೆಚ್ಚು ಕ್ರೂರವಾಗಿ ನಮ್ಮನ್ನ ಆಳ್ದವರು, ನಮ್ಮನ್ನ ಹಿಂಸಿಸಿದವ್ರು ಅಂದ್ರೆ ಇಂಗ್ಲಿಷರು. ಬಹಳಷ್ಟು ಹಿಂಸೆಯನ್ನ ಕೊಟ್ರು. ಸೊ ಈ ಹಿಂಸೆಯನ್ನ ತಡೆದು ಅವರ ವಿರುದ್ಧ ಬಂಡೆದ್ದವರು ಯಾರಪ್ಪ ಅಂತಂದ್ರೆ ನಮ್ಮ ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರೂರವರು, ಇಂದಿರಾ ಗಾಂಧಿಯವರು, ಮತ್ತೆ ಭಗತ್ ಸಿಂಗ್, ಇವರೆಲ್ಲರೂ. ಸೊ ಇವರೆಲ್ಲರೂ ಏನ್ ಮಾಡಿದ್ರಪ್ಪ ಅಂತಂದ್ರೆ ಒಳ್ಳೆ ಲೈಫ್ ಅನ್ನ ತಗೊಂಡು ಚಲೋ ಲೀಡ್ ಮಾಡ್ಬೋದಾಗಿತ್ತು. ಚಲೋ ಲೈಫ್ ಅನ್ನ ಅವರು ಓದಿದ್ರು. ಅವರು ಫಾರಿನ್ ಕಂಟ್ರಿ ಒಳಗ್ ಹೋಗೆಲ್ಲ ಓದಿದ್ರು, ಅವರು ಚಲೋ ಜೀವನವನ್ನ ಮಾಡ್ಬೋದಾಗಿತ್ತು. ಆದ್ರೆ ಅವ್ರೇನ್ ಮಾಡಿದ್ರು, ಈ ಒಂದು ಬ್ರಿಟಿಷ್ ದಾಸ್ಯದಿಂದ ನಮ್ಮ ದೇಶವನ್ನ ಬಿಡಿಸ್ಬೇಕು, ನಮ್ಮ ದೇಶದ ಜನರು ಮುಕ್ತವಾಗಿ ಜೀವನವನ್ನ ಮಾಡ್ಬೇಕು, ಅದಕ್ಕಾಗಿ ನಾವು ಹೋರಾಡ್ಬೇಕು ಅಂತ ತಮ್ಮ ಜೀವನವನ್ನೇ ಏನ್ ಮಾಡಿದ್ರು, ಸ್ಯಾಕ್ರಿಫೈಸ್ ಮಾಡಿದ್ರು. ತಮ್ಮ ಜೀವನದ ಹಂಗನ್ನೇ ತೊರೆದು ಏನ್ ಮಾಡಿದ್ರು, ನಮ್ಮ ಭಾರತೀಯ ಜನರಿಗಾಗಿ ಬಹಳಷ್ಟು ಕಷ್ಟವನ್ನ ಪಟ್ರು. ಗಾಂಧೀಜಿಯವ್ರು ನೋಡ್ರಿ, ಅಷ್ಟು ದೊಡ್ಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಮೈ ಮೇಲೆ ಒಂದು ಪಂಚೆಯನ್ನ ಬಿಟ್ಟು ಮತ್ತೇನು ಹಾಕ್ಲಿಲ್ಲ ಅವ್ರು. ಯಾಕಂದ್ರ ನಮ್ಮ ದೇಶದ ಬಡತನ, ನಮ್ಮ ದೇಶದೊಳಗೆ ಎಷ್ಟು ಬಡತನ ಇತ್ತಪ್ಪ ಅಂತಂದ್ರೆ ಜನರು ಉಡ್ಲಿಕ್ಕೂ ಕೂಡ ಬಟ್ಟೆ ಇರ್ಲಿಲ್ಲ. ಹಂಗಾಗಿ ನಮ್ಮ ಜನಾನೇ ಬಡತನದೊಳಗ ಅದಾರ, ನಾವ್ಯಾಕೆ ಸೂಟು ಕೋಟು ಎಲ್ಲ ಹಾಕೋಬೇಕು ಅಂತ ಹೇಳಿ ಇಡೀ ಲೈಫ್ ಅನ್ನ ಒಂದ್ ಪಂಚೆಯೊಳಗನ ಮಾಡಿದ್ರು. ಮತ್ತೆ ಇವರು ಜವಾಹರ್ಲಾಲ್ ನೆಹರೂರವರ ಕುಟುಂಬ ಒಂದ್ ವಾರದೊಳಗ ಪ್ರತಿ ಶುಕ್ರವಾರ ಇಡೀ ಮನೆಯವರೆಲ್ಲಾರು ಉಪವಾಸ ಮಾಡ್ತಿದ್ರಂತ ನೋಡ್ರಿ. ನಾವು ಒಂದು ಉನ್ನತ ದರ್ಜೆ ಕುಟುಂಬದೊಳಗ ಅದೀವಿ, ವಾರ ಪೂರ್ತಿ ಊಟ ಮಾಡಿದ್ರೆ ನಮ್ಮ ಜನ ಬಡತನದೊಳಗ ಅದಾರ. ಸೊ ಅವ್ರಿಗೆ ಏನಾದ್ರೂ ನಾವ್ ಒಂದು ಸ್ಯಾಕ್ರಿಫೈಸ್ ಮಾಡ್ಬೇಕಂತ ವಾರದೊಳಗ ಒಂದ್ ದಿನ ಮನೆ ಎಲ್ಲಾ ಜನನು ಏನ್ ಮಾಡ್ತಿದ್ರಂತ, ಉಪವಾಸ ಮಾಡ್ತಿದ್ರಂತ. ಸೊ ಹಂಗಾಗಿ ಅವ್ರು ಎಷ್ಟು ಸ್ಯಾಕ್ರಿಫೈಸ್ ಮಾಡ್ಯಾರ, ಎಷ್ಟು ಕಷ್ಟ ಪಟ್ಟಾರ ನಮಗ್ ಸ್ವತಂತ್ರ ಕೊಡ್ಸಾಕಂತಂದ್ರೆ, ನಮ್ಮನ್ನ ಪೂರ್ತಿಯಾಗಿ ಬೆಳಗ್ಗೆ ಅಧ್ಯಕ್ಷರು ಭಾಷಣ ಮಾಡಿದ್ರು. ಅಧ್ಯಕ್ಷರು ಭಾಷಣ ಮಾಡಿದ್ರು ನೋಡ್ರಿ, ಕೋಟಿಗಟ್ಲೆ ಜನಸಂಖ್ಯೆ ಇದ್ರು ಕೂಡ ಒಂದ್ ಹತ್ತ್ ಹದಿನೈದು ಸಾವಿರ ಇರುವಂತ ಬ್ರಿಟಿಷರನ್ನ ನಮ್ಮಿಂದ ಹೊರದೂಡಕ್ ಆಗ್ಲಿಲ್ಲ. ಯಾಕಾಗ್ಲಿಲ್ಲ? ನಮ್ಗಷ್ಟ್ ನಾಲೆಜ್ ಇರ್ಲಿಲ್ಲ, ಜ್ಞಾನ ಇರ್ಲಿಲ್ಲ. ನಾವ್ ಯಾಕೆ ದಾಸ್ಯದೊಳಗದೀವಿ, ನಾವ್ ಇನ್ನೂ ಯಾಕೆ ಇವ್ರ ಮಾತನ್ನೇ ಕೇಳ್ಬೇಕು, ನಾವ್ ಸ್ವತಂತ್ರರು, ನಾವ್ ಸ್ವತಂತ್ರ ತಗೊಂಡ್ ನಮ್ ದೇಶವನ್ನ ನಾವ್ ಆಳ್ವಿಕೆ ಮಾಡ್ಬೇಕು ಅನ್ನೋದು ನಾಲೆಜ್ ಇರ್ಲಿಲ್ಲ. ನಾಲೆಜ್ ಯಾಕ್ ಬರ್ಲಿಲ್ಲ ಅಂದ್ರೆ ನಮಗ್ ನಮ್ಮದೇ ಆದಂತ ರೂಲ್ಸ್ ಇರ್ಲಿಲ್ಲ. ರೂಲ್ಸ್ ಯಾಕಿಲ್ಲ ಅಂದ್ರೆ ನಾವು ಸಂವಿಧಾನವನ್ನ ಅವಾಗಿನ ರಚನೆ ಮಾಡಿರ್ಲೇ ಇಲ್ಲ. ಅಂಬೇಡ್ಕರ್ ಅವರು ಯಾವಾಗ ಒಂದು ಜಾಗರಣವನ್ನ ಮಾಡಿ ಸಂವಿಧಾನವನ್ನ ರಚನೆ ಮಾಡಿದ್ರು. ಅವಾಗ ಗೊತ್ತಾಯ್ತು ಏನ್ ಆಡಳಿತ ಅಂದ್ರೆ ಏನು, ರೂಲ್ಸ್ ಅನ್ನ ಹೆಂಗ್ ಮಾಡ್ಬೇಕು, ಆಡಳಿತ ಪಕ್ಷದವ್ರು ಯಾರು, ಯಾವ ರೀತಿ ರೂಲ್ಸ್ ಅನ್ನ ನಾವು ತಂದ್ರ ಈ ಬ್ರಿಟಿಷರನ್ನ ಹೊರ ಹಾಕ್ಬೋದು ಅನ್ನೋ ಅಂತದನ್ನ ಸಂವಿಧಾನವನ್ನ ಪ್ರಥಮವಾಗಿ ಬಂದ್ ಬರ್ದಂತ ಅಂಬೇಡ್ಕರ್ ಅವರು ನಮ್ಮ ಇಡೀ ಜೀವನವನ್ನೇ ಏನ್ ಮಾಡಿದ್ರು, ಚೇಂಜ್ ಮಾಡಿದ್ರು. ಬ್ರಿಟಿಷರು ಎಷ್ಟು ಒಂದು ಕೆಟ್ಟ ನೀತಿಯನ್ನ ಜಾರಿಗೆ ತಂದ್ರೆ ಅಂದ್ರೆ, ದತ್ತು ಮಕ್ಕಳು ಇದ್ದವ್ರಿಗೆ ಹಕ್ಕಿಲ್ಲ, ಆ ಒಂದು ಸಂಸ್ಥಾನವನ್ನ ನಮಗೆ ಬಿಟ್ಕೊಡ್ಬೇಕು, ಮತ್ತೆ ಬೇರೆ ಬೇರೆ ರೀತಿಯಾದಂತ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತ ನೀತಿ. ಬಹಳಷ್ಟು ರಾಜ್ಯದಲ್ಲಿ ಒಂದ್ ಏನಾದ್ರೂ ಒಂದು ವಿಫಲತೆ ಕಂಡ್ರ ಆ ಇಡೀ ಒಂದು ಸಂಸ್ಥಾನವನ್ನ ತಮ್ಮ ಒಂದು ವಶಕ್ಕೆ ತಗೊಳ್ಳುವಂತಹ ನೀತಿಗಳು ಬಹಳಷ್ಟು. ಮತ್ತೆ ನಮ್ಮ ಭಾರತೀಯರು ಗೋಮಾಂಸವನ್ನ ಮುಟ್ತಾ ಇರ್ಲಿಲ್ಲ. ಆ ಒಂದು ಬಂದೂಕುಗಳಿಗೆ ಮತ್ತೆ ಬಾಂಬ್ಗಳಿಗೆ ಗೋಮಾಂಸವನ್ನ ಹಚ್ಚಿ ಅವ್ರ ಕಡೆಯಿಂದ ಆ ಒಂದು ಕೃತ್ಯವನ್ನ ಮಾಡಿಸೋ ಅಂತದ್ದು, ಇವೆಲ್ಲವೂ ಕೂಡ ನಮ್ಮ ಭಾರತೀಯರ ಮೇಲೆ ಬಹಳಷ್ಟು ಹಿಂಸೆಯನ್ನ ಉಂಟು ಮಾಡ್ಯಾವ. ಇದನ್ನ ನಾವ್ ಹೇಳ್ಕೋತ ಹೋಗ್ ಯಾಕೆ ಹೇಳ್ತೀವಂದ್ರ, ಅವ್ರ ಅವತ್ತಷ್ಟು ಕಷ್ಟಪಟ್ರ ಅಂತ ಇವತ್ತು ನಾವೆಲ್ಲ ಸೆಲೆಬ್ರೇಟ್ ಮಾಡಾಕತ್ತೀವಿ. ಅವ್ರು ಕಷ್ಟಪಟ್ಟು ಮಾಡಿ ಹೋಗಿದ್ದನ್ನ ನಾವು ಅನುಭವಿಸಾಕತ್ತೀವಿ ಅಷ್ಟೇ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ದೇಶದ ಹಿರಿಮೆಯನ್ನ ಮತ್ತೆ ನಮ್ಮ ದೇಶದ ಒಂದು ಗತ ವೈಭವವನ್ನ ಇನ್ನೂ ಹೆಚ್ಚಾಗಿ ಬೆಳೆಸ್ಕೊಂಡು ಹೋಗೋಣ. ನೀವು ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳು. ದೇಶದ ಬಗ್ಗೆ ಹಲವಾರು ಒಂದು ನಾಯಕರು ಮಾಡಿದಂತ ಒಂದು ತ್ಯಾಗದ ಬಗ್ಗೆ ಓದ್ರಿ, ತಿಳ್ಕೊರಿ. ನಮ್ಮ ಒಂದು ಪ್ರತಿಯೊಂದು ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ತಿಳ್ಕೊರಿ. ಅದರ ಒಂದು ಮಹತ್ವವನ್ನ ಅರಿತು ನಮ್ಮ ದೇಶದ ಇನ್ನಷ್ಟು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡ್ಬೇಕಂತ ಹೇಳಿ ನಾನ್ ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ.